ನಮಸ್ಕಾರ friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಭಾನುವಾರದ ವಿಡಿಯೋನ ನಿಮ್ಮ ಜೊತೆಲಿ ಇವತ್ತು ನಾನು ಶೇರ್ ಮಾಡ್ತಾಯಿದ್ದೀನಿ. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಂಗಳೂರಿಗೆ ಹೋಗ್ತಾಯಿದ್ದೀವಿ, ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತೇಳಿ. ಹಾಗೆ ನಮ್ಮ ರಿಲೇಟಿವ್ ಮನೇಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರು. ಅಲ್ಲೂ ಕೂಡ ಹೋಗಿ ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡು ಅಲ್ಲೇ ಊಟ ಮಾಡಿಕೊಂಡು ನಮ್ಮ ಅತ್ತಿಗೆ ಎಲ್ಲ ಬಂದಿದ್ದರು. ಅವರು ದೇವ್ರಿಗೆ ಸೀರೆ ಕೊಡಬೇಕಿತ್ತು, 8 ಗಜದ್ದು ಸೀರೆ ಬೇಕು ಅಂತ ಹೇಳಿದ್ರು. ಅಲ್ಲಿ ಮಗ್ಗ ಇತ್ತು ಶ್ರೀರಾಮ್ಪುರದಲ್ಲಿ, ಅಲ್ಲಿಗೆ ಹೋಗಿ ಸೀರೆ ತೊಗೊಂಡು ಮತ್ತು ನಾವು ಚಿಕ್ಕಪೇಟೆಗೆ ಹೋಗೋಷ್ಟೊತ್ತಿಗೆ ಸಂಜೆ 6 ಗಂಟೆ ಆಗೋಗ್ಬಿಟ್ಟಿತ್ತು. 6 ಗಂಟೆಗೆ ಮಳೆ ಅಂದರೆ ಮಳೆ ಚಿಕ್ಕಪೇಟೆಯಲ್ಲಿ, ಅಲ್ಲಿ ವೀಡಿಯೋನೇ ಮಾಡ್ಕೊಳಕ್ಕಾಗಲಿಲ್ಲ.
ಸ್ವಂತ ಅವ್ರದ್ದೇ ಬಿಲ್ಡಿಂಗ್ ಇದೆ ಫುಲ್ಲು. ಅದಕ್ಕೆ ಕೆಳಗಡೆ ಗೋಡ ಅಂಗಡಿ ಮನೆ ಇದ್ದಿದ್ದನ್ನ ಮಾರ್ಬಿಟ್ಟು ಗೋಡನ್ ಥರ ಮಾಡಿ.
ತೊಗೊಳ್ಳಿ.
ಎಲ್ಲ ಇದೆ, ಇಲ್ಲಿ ತೋರಿಸುತ್ತೆ ಸೆಮಿ ಸಿಲ್ಕ್ ಅಂತ ಅಣ್ಣ.
ನೋಡಿ ನೋಡಿ, ಸೆಮಿ ಸಿಲ್ಕ್.
ಆಮೇಲೆ
ಸೆಮಿ ಸಿಲ್ಕ್ ಒಂದು 1000 ರೂಪಾಯಿಂದ ಹಿಡಿದು 1.75ವರೆಗೂ ಇದೆ. 1.75 ಬಂದು ಇಲ್ಲಿ ಇಟ್ಟಿದ್ದೀನಿ, ಅದು ಸಪ್ರೇಟ್. ಅವ್ರಿಗೆ ಫೋಟೋ ಕಳಿಸ್ತೀರಾ ನೀವು ಹಾಗೆ ಸಸ್ಪೆನ್ಸ್?
ನಾನೇ ತಗೊಂಡು ಹೋಗ್ಬಿಡೋಣ ಅಂತ. ಒಂದು 500 ಜಾಸ್ತಿ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರೋ ಕೊಡೋಣ.
ಅದಕ್ಕೆ ಟಿಶ್ಯೂ ನಾನು ನಿಮಗೆ ಕೊಟ್ಬಿಟ್ಟು ಅದಕ್ಕೆ ಹೇಳೋಣ ಅಂತ.
ಹಂಗೆ ತೋರಿಸು.
ಅವರು ಮೀಡಿಯಮ್ ಆಗಿದ್ದಾರೆ.
ಪಾಲಿಶ್ ಹಾಕಿ ಕೊಡ್ತಾರೆ.
ಡಾರ್ಕ್
ಪಾಲಿಶ್ ಹಾಕ್ಕೊಡ್ತಾರೆ.
ಹ್ಞೂ, ಇದು ಚೆನ್ನಾಗಿದೆ ಕಲರು. ಹಾಂ.
ನೋಡಿ, ಈ ಥರ ಬಂದಿದೆ. ಇದು ಏನು ಗೊತ್ತಾ, ಬ್ಲೂ ಮತ್ತು ಗ್ರೀನ್ ಮಿಕ್ಸೆಡ್. ಇದು ತುಂಬ ಚೆನ್ನಾಗಿರುತ್ತೆ ಸ್ಯಾರಿ. ಇದು ಪಾಲಿಶ್ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಯಾವ ರೇಂಜ್ ಎಷ್ಟು ಅಂತ ಕೇಳೋದಲ್ಲ, ಚೆನ್ನಾಗಿದೆ ಥರ ಇರುತ್ತೆ.
ಒಳಗಡೆ
ನಾನು ತೋರಿಸಿದ್ದು. ನೀವು ಸೆಲೆಕ್ಟ್ ಮಾಡ್ತೀರಾ, ಬೇಕಾದ್ರೆ ಮಾಡಿ. 2 ದಿನ ಟೈಮ್ ಇದೆ.
ಬರಲ್ವ?
ಹ್ಞೂ ಕೊಡ, 2 ದಿನ ಟೈಮ್ ಆಗ್ಬಿಡುತ್ತೆ.
ಇದು ಇವ್ರಿಗೆ ಮ್ಯಾಚ್ ಆಗುತ್ತಲ್ಲ?
ಪಕ್ಕ ಆಗುತ್ತೆ, ಏನು ಇಲ್ಲ. ಅದಕ್ಕೆ ನಾನು ನೋಡ್ಬಿಟ್ಟೆ ಇದು.
ತುಂಬ ಚೆನ್ನಾಗಿದೆ.
ಅದ್ರಗೂ ಚೆನ್ನಾಗಿದೆ.
ಯಾರು ನೀವು ಹಬ್ಬಕ್ಕ ಲಕ್ಷ್ಮೀ ಹಬ್ಬಕ್ಕ?
ಯಾವ್ದು ಕಲರ್ಸ್ ಹೇಳೋದು? ಅದೇ ಇದೆಯಾ?
ಅದೇ ತಗೋ.
ಚೆನ್ನಾಗಿದೆ.
ವೆಂಕಟೇಶ್, ನಾಳೆ ಸಾಯಂಕಾಲ ಬಂದ್ಬಿಡು.
ಎಷ್ಟು ಹೇಳ್ಬೇಕು?
ಎರಡು ಒಂದೇ ಅಲ್ವೇನಾ?
ನಾಳೆ ಒಂದೇ ಸಲ ಕರಿತೀನಿ. ಎಷ್ಟು ಸೀರೆ ಇದೆ ಅಲ್ಲಿ?
ಹಾಂ, ಸೇಮ್ ಕಲರ್ ಅದು.
ಅಲ್ಲೇ ಇಟ್ಬಿಡು ಕೊನೆಗೆ.
ಮಸ್ತಿದೆ, ನಿನಗಂತೂ ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ಯೂನಿಫಾರ್ಮ್ ತೊಗೊಂಡೋಗ್ಬಿಡು ಒಂದೇ ಸಲ, ನಾಳೆನೂ ತೆಗೆದು. ಹಾಂ, ಹಂಗೆ ಮಾಡು, ಬೆಳಗ್ಗೆ ಕೊಟ್ಬಿಡು.
200 ಅಂತ.
ಇದು
ಆ ಜರಿ ಹತ್ರ ಇಡು, ಹಿಂದೆಗಡೆ ಹಿಂದೆಗಡೆ ಇಡು, ಅಲ್ಲಿ ಅಲ್ಲಿ ಆ ಕಡೆ.
ಅಂದರೆ ಇದು ಪಾಲಿಶ್ ಎಲ್ಲ ಮಾಡಿಸಿರ್ತಾರೆ. ಇದು ಬಂದಿದೆಯಲ್ಲ, ಇದು ಬಂದಿರೋದ್ರಿಂದ ಜಾಸ್ತಿ ಅಂತ.
ಹಾಂ, ಅಲ್ಲೇ. ಹಾಂ, ಇಡು ಇಡು, ಆ ಮೂಲೆಯಲ್ಲಿ ಇಡು. ಯಾರೇ ಇದು ಮಾಡೋಣ.
ಅದು ಇದು
ಚೆನ್ನಾಗಿದೆ ಸೀರೆ.
ಹಾಂ, ಕೊಡು.
ತುಂಬ
ಯೂನಿಫಾರ್ಮ್ ದಿನ ಎಷ್ಟಿದೆಯಪ್ಪ? ಅದಕ್ಕೆ ನೆಕ್ಸ್ಟ್ ವಾರ ಕೊಟ್ಟಿಲ್ವಾ? ಯೂನಿಫಾರ್ಮ್ ತಾನೇ ಕೊಟ್ಟವ್ರೆ, ಮತ್ತೆ ಯೂನಿಫಾರ್ಮ್ ಕೊಟ್ಟವ್ರೆ.
ಅಂದರೆ ಚೆನ್ನಾಗೈತೆ.
ಹಾಂ, ಅದು ಫುಲ್ ಇದೆ ಯೂನಿಫಾರ್ಮು.
1900,
ಬೇಗ ಸ್ಟಾರ್ಟ್, ಹಾಂ, ಬೇಗ ಸ್ಟಾರ್ಟ್ ಮಾಡ್ಬಿಡು.
2200.
ಇದು 9 ಗಜ.
ಹೌದು.
ಹ್ಞೂ,
ಇದು 6 ಮೀಟರ್ ಸ್ಯಾರೀಸ್ ಎಲ್ಲ ಏನು?
800.
800 ಅದು.
ಇಲ್ಲ, ಆರು ಕಾಲು ಇಲ್ಲ.
ಅಲ್ಲ, ಆ ಥರದಲ್ಲ
ಅದೇ ರೀನಾ ನೋಡಿದ್ನಲ್ಲ, ಲೈನ್ಸ್ ಲೈನ್ಸ್ ಇರೋದು.
ಮಾಮೂಲಿ ಇದೆ. ಸ್ಟಾರ್ಟಿಂಗಿಂದ 1100 ಇಂದ ಸ್ಟಾರ್ಟ್ ಆದರೆ.
ನೋಡಿ ಅದಕ್ಕೆ ಪಾಲಿಶ್ ಆಗಿರೋದು,
ದೇವ್ರ ಸೀರೆ.
ದೇವ್ರ ಸೀರೆದು ಇದೆ, ಒಂದು 10-15 ಪೀಸ್ ಇದೆ ಅಷ್ಟೇ.
ಪಾಲಿಶ್ ಆಗಿರೋದು ಅನ್ಸುತ್ತೆ. ನೋಡಿ, ಇಲ್ಲಿ ಪಾಲಿಶ್ ಆಗಿದೆ.
ಅಲ್ಲ, ನನಗೆ ಯುಗಾದಿ ಟೈಮ್ ಬೇಕಾಗುತ್ತೆ. ಯಾವ ಥರ ಅಂತ ಒಂದು ತೋರಿಸಿ.
ಅವಾಗ ಇದ್ರೆ ಕೊಡ್ತೀನಮ್ಮ.
ಇಲ್ಲಿ ನೋಡಿ,
ಅದೇ ಸೇಮ್ ಡಿಸೈನ್, ಏನು ವ್ಯತ್ಯಾಸ ಇಲ್ಲ.
ಸೇಮ್ ಡಿಸೈನಾ?
ಆರು ಕಾಲು ನೋಡ್ಬೇಕು ಅಂದ್ರೆ
ಇದು ಪಾಲಿಶ್ ಆಗಿರೋದು.
ಅಂದರೆ ಏನು
ಹ್ಞೂ, ಪಾಲಿಶ್
ಇಲ್ಲೇ.
ರೇಂಜ್ ಯಾವಾಗ ಅದು?
ಆಗಿರೋದು.
ಏನಮ್ಮ?
ಪೇಪರಲ್ಲಿ ಸುತ್ತಿರೋದಲ್ಲ, ಪಾಲಿಶ್ ಆಗಿರೋದು.
ಅದು ರೇಂಜ್
ಪಾಲಿಶ್ ಆಗಿ ರೆಡಿ ಆಗಿರೋದು.
1100.
ಇಷ್ಟು ಕಲರ್ಸ್ ಇದಾವೆ
1000 ರೂಪಾಯಿ.
ಸರ್. ಇದು ಪಾಲಿಶ್ ಆಗಿರೋದೇನೋ ಅಲ್ವಾ?
ಹಾಂ, 9 ಗಜ, 8 ಗಜ ತಗೊಳ್ಳಿ.
ಏನಮ್ಮ?
ಇದು ಪಾಲಿಶ್ ಆಗಿರೋದು.
ಹಾಂ, ರೆಡಿ ಇದೆ. ನೀವು ಅದೇ ಸೇಮ್ ಡಿಸೈನ್ ಇವಾಗ ನೋಡ್ತಾ ಇದ್ರಲ್ಲ, ಅದೇ ಡಿಸೈನ್ ಅದು.
ಹಾಂ ಹಾಂ,
ಇವಾಗ ಇದಕ್ಕೆ ಹೋಗುತ್ತೆ ಅದು, ಯವಲಾಗ ಹೋಗುತ್ತೆ.
ಹೌದಾ? ಓಕೆ. ನೋಡಿ, ಆರು ಎಲ್ಲ ಕಲರ್ಸ್ ಐತೆ.
ಸೇಮ್ ನಿಮ್ಮದು ಮಗ್ಗನೇ ಇದೆ.
ಹೌದು.
ಓನ್ ಮಗ್ಗ ಇವರೇ.
ಎಲ್ಲ ಕಲರ್ಸ್.
ಇಲ್ಲಾಂದ್ರೆ ಇಷ್ಟೆಲ್ಲ ಇದು ಮಾಡ್ಸೋಕ್ಕಾಗಲ್ಲ.
ಫಸ್ಟು
ಇದೆ ಇದೆ.
ಇಷ್ಟು ವೆರೈಟಿಗಳು ಎಲ್ಲಿಂದ ಕೊಡ್ತಾರೆ?
ಫಸ್ಟು
ಅಂಗಡಿಯಲ್ಲಿ ತೊಗೊಂಬಂದು
ಹ್ಞೂ
ಹಾಂ, ಅನ್ನ ಹೇಳಿದೆ.
ಅವ್ರ ಪೇಮೆಂಟ್ಗಳು ಮಾಡಿ.
ಫಸ್ಟು ಚಿಕ್ಕ ಅಂಗಡಿ ಇತ್ತು, ಅಲ್ಲಿಂದ ಇವಾಗ ಇಲ್ಲಿಗೆ ಶಿಫ್ಟ್ ಆಗ್ತೀನಿ.
ಹ್ಞೂ ಎಲ್ಲಿ ಮೊದಲು ಎಲ್ಲಿತ್ತು ಸರ್?
ಪಕ್ಕದ ರೋಡು ಮೇಲ್ಗಡೆ ಮಾರ್ಕೆಟ್ ಇದೆಯಲ್ಲ ಅಲ್ಲಿ.
ಪಕ್ಕ. ಹಾಂ, ಈಗ ನೀನು ಅದು
ಅದು ಓಪನ್ ಮಾಡಂಗಿದ್ರೆ ಇಲ್ಲಿ ಇದು ಮಾಡಿಬಿಟ್ಟು ಇದು ಮಾಡಿ.
ನಂಗೆ ಅಲ್ಲಿ ಅಂತ ಕಲರ್ ದೇವ್ರ ಸೀರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದು ಅವಳು ಇದೇ ಇದೇ ಹೇಳೋಳು, ಇದೇ ಥರ.
ಅದೇ.
ಯಾರಿಗೆ ನೀನು ನಿಮ್ಗೆ?
ಹ್ಞೂ, ಅವಳು ಅದೇ ಕಲರೇ ಸೆಲೆಕ್ಷನ್ ಮಾಡ್ತಾ ಇದ್ದಾಳೆ.
ಹ್ಞೂ,
ಶಾಲು ಅದೇ ತೊಗೊಂಬರ್ತಾಳೆ.
ಸಾಕು.
ಸಾಕು.
ಮಧ್ಯಾಹ್ನ ತಗೊಂಡೋಗ್ಬಿಟ್ಟು ಸಿಗುತ್ತಲ್ಲ
ಅಂದರೆ ಸ್ವಲ್ಪ ಬಟ್ ನಮಗೆ ಓಕೆ, ನಾವು ನೀಟಾಗಿ ಉಟ್ಕೋತೀವಲ್ಲ.
ಉಟ್ಕೊಂಡ್ರೆ ಸರಿ.
ಇದು ಡಿಸೈನ್ ಚೆನ್ನಾಗಿ.
ಇಲ್ಲಿ ನೋಡು,
ಎಲ್ಲಿದೆ? ಹ್ಞೂ,
ಇದು ಸ್ಮೂತ್ ಆಗಿದೆ
ಇದು ಸ್ಮೂತಿದೆ.
ಜಾಸ್ತಿ.
ಅದೆಲ್ಲ ಕಮ್ಮಿ ಇದಮ್ಮ,
ಏನು ರೇಟ್ ಇದೆ ಅದು?
ಅದು 850. ನಿಮ್ಮ ಶೋರೂಮ್ಗೆಲ್ಲ ಹೋದರೆ 1.5.
ಇದ್ರಲ್ಲಿ ಕಲರ್ಸ್ ಸರ್?
ಅದೆಲ್ಲ ಒಂದೊಂದೇ ಪೀಸ್ಗಳು.
ಒಂದೊಂದು ಪೀಸ್.
ಈಗ ಒಂದೊಂದು ಬೇಕು ಅಂದ್ರೆ ಕೊರಿಯರ್ ಮಾಡ್ತೀರಾ?
ತಿಂಡಿ.
ಮಾಡ್ತೀರಮ್ಮ.
ಹೌದು
ಅಂದರೆ ಬೆಂಗಳೂರಲ್ಲಿ ಇದ್ದರೆ ಕೊಡಿಸ್ತೀವಿ. ಹೊರಗಡೆ ಊರುಗಳಿಗಂದರೆ ನಿಮಗೆ ಕೊರಿಯರ್ ಚಾರ್ಜ್ 100, 200, 200 ರೂಪಾಯಿ
ಹ್ಞೂ
ಹೌದು, ತಗೋತಾರೆ.
ತೊಗೊಂಡ್ಬಿಡ್ತಾರೆ. ಅದ್ರ ಬದಲು ನೀವು ಅಲ್ಲೇ ಲೋಕಲಲ್ಲಿ ತೊಗೊಂಡ್ಬಿಡ್ಬೋದು.
ಹ್ಞೂ
ನೀವು ಒಂದು ಇಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು ನೀವು ತೊಗೊಂಡು ಹೋಗ್ಬೋದು.
ಒಂದು ಸಲ ಬಂದಾಗ ಬಂದು ತೊಗೊಂಡೋಗ್ಬೋದು.
ಹ್ಞೂ
ಅಂದರೆ ಈಗ ಬೇಕಾದ್ರೆ ಎಕ್ಸ್ಚೇಂಜು ಮಾಡ್ಬೋದಲ್ವಾ?
ಅದೇ ಯಾವಾಗ ಇದ್ರು.
ಪಾಲಿಶ್ ಆದ್ಮೇಲೆ ನೋ ಎಕ್ಸ್ಚೇಂಜ್.
ನೀವು ಮತ್ತೆ ಪಾಲಿಶ್ ಹಾಕ್ತೀರಾ ಅದಕ್ಕೆ?
ಹೌದೌದು, ಮತ್ತೆ ನೋಡಿ, ಪಾಲಿಶ್ ಆದ್ಮೇಲೆ ಹಿಂಗೆ ಬರುತ್ತೆ.
ಇದು ಒಂದೇ ಪೀಸನಾ ಇದೆಲ್ಲ?
ಒಂದೊಂದೇ.
ಕ್ಲಾರಿಟಿ ಬರಲ್ಲ.
ಕ್ಲಾರಿಟಿ ಬರುತ್ತೆ, ನೀನು ಮಾಡು, ಅವ್ರು ತೋರಿಸ್ತಾರೆ, ಅಲ್ಲಿ ತೊಗೊಂಡು ಹಂಗೆ.
ಸಾಫ್ಟ್ ಆಗುತ್ತೆ, ಅದೇ ಥರ ಸಾಫ್ಟ್ ಬರುತ್ತೆ.
ಓಕೆ.
ಮೊನ್ನೆ ಮೈಸೂರು ಸಿಲ್ಕ್ ಇತ್ತು, ತೋರಿಸಿದ್ದು ಮೈಸೂರು ಸಿಲ್ಕ್.
ಹಾಂ, ಇಲ್ಲೇ ಇದೆ, ಮೈಸೂರು ಸಿಲ್ಕ್ ಇಲ್ಲಿದೆ.
ಹಾಂ, ತೋರಿಸಿದ್ರು.
ಅದು ಸೆಮಿ. ಹೌದು ಹೌದಮ್ಮ, ಪಾಲಿಶ್ ಆದ್ಮೇಲೆ ಫುಲ್ ಸಾಫ್ಟ್ ಆಗುತ್ತೆ.
ಸಾಫ್ಟ್ ಆಗುತ್ತೆ.
ಈ ಕಡೆ ತಿರುಗ್ರು.
ಅದೇ ನಾನು ಅವಾಗಲೇ ತೋರಿಸಿದ್ನಲ್ವಾ, ಇದು ಪಾಲಿಶ್ ಆದ್ಮೇಲೆ ಇನ್ನೂ ಸಾಫ್ಟ್ ಬರುತ್ತಂತೆ ಸರ್.
ನೋಡ್ದಾ?
ಮಧ್ಯದಲ್ಲೆಲ್ಲ ಇದೆ.
ಪಲ್ಲು.
ಅದು ಸೆಟ್ ಫೋಟೋನ ಇದೆಯೋ, ಕಳಿಸ್ತೀನಿ ನಿಮಗೆ. ಇದು ಹಿಂಗೆ ಇದೆ ಇವಾಗ.
ಒಳಗಡೆ ಒಳಗಡೆ ಬಿತ್ತು.
ನಿನ್ನೆ ರಾಜೇಶ್ವರಿ.
ಚೆನ್ನಾಗಿದೆ.
ಈ ಕಲರ್.
ಇದರಲ್ಲಿ ಕಲರ್ಸು
ಬೇಕು ಅಂದರೆ ಈ ಕಲರ್ಸ್.
800 ಅಂತ ತಗೊಳ್ಳೋಣ. ಹೆಂಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡಬೇಕಲ್ಲ.
ಆಲ್ರೆಡಿ ನಾನು ತಗೊಂಬಿಟ್ಟಿದ್ದೀನಿ, ಇಲ್ಲಾಂದ್ರೆ ಇಲ್ಲೇ ತಗೊಂತಿದ್ದೆ.
ಸರಿ, ಇನ್ನೊಂದು ತಗೋ, ಏನಾದ್ರು 800 ರೂಪಾಯಿ.
ತೋರ್ಸು.
ಬಿಚ್ಚು, ಚೆನ್ನಾಗಿದೆ. ಇದು ತೋರಿಸು ಟಿಶಾ. ನೋಡಿ, ಇದು ರೈಶ, ಅವು ಚೆನ್ನಾಗಿದೆ ಸರಿ.
ಇದೆಲ್ಲ ಕೊಡ್ತೀನಿ, ಎಲ್ಲ ತಗೊಂಬಂದು ಕ್ಲೀನಾಗಿ ಕೊಡ್ತೀನಿ. ಅನಿಲ್ ಹತ್ರ ಕೇಳ್ಬಿಟ್ಟು ಯಾವ್ದು ಕೊಡಬೇಕು ಏನು ನನಗೆ ರೇಟ್ಗಳೆಲ್ಲ ಎಳೆಗಳು.
ಸೈಡ್ ಬನ್ನಿ.
ಅದು ರೇಟ್ ಕೇಳಬೇಕು ಜಾಸ್ತಿ ಅವರನ್ನ. ತ್ರೀ ಕಲರು.
ತೋರಿಸಿ ಈ ಕಡೆ ಅಮ್ಮ.
ಇಷ್ಟ ಆಗಲ್ಲ, ಪ್ಲೇನೇ ಚೆನ್ನಾಗಿದೆ.
ಪ್ಲೇನ್ ಚೆನ್ನಾಗಿದೆ.
ಪ್ಲೇನ್ ಚೆನ್ನಾಗಿದೆ.
ಟೇಬಲ್ ಮೇಲೆ ಹಾಕೊಂಡ್ಬಿಡಿ ಅಮ್ಮ.
ಸರ್, ಇದು
ಮರ್ಚ್ಬೇಡಿ. ಅದು ಕೊಡಿ ಕೊಡಿ. ಅದು ತುಂಬಾ ಇದು ಪ್ಯೂರ್ದಲ್ವಾ, ಹೆವಿ ಕಾಸ್ಟ್ಲಿ. ನೀವು ಇಲ್ಲಿ ಬನ್ನಿ.
ಟೇಬಲ್ ಮೇಲೆ ಅಂತ.
ಏನೇ ನೋಡೋಗಿದ್ರು ಇಲ್ಲಿ ಬನ್ನಿ, ಪರವಾಗಿಲ್ಲ.
ನಾನು ನೋಡಿದ್ದೀನಿ.
3D ಇದು. ಇದು ಮತ್ತೆ
ಎಷ್ಟು GSM sir ಇದು?
ಇದು 120.
120 GSM. ಅದು ಪ್ಲೈನ್?
ಒಂದೊಂದು ಒಂದೊಂದು ಥರ ಇದೆ ಅಮ್ಮ. ಅದು 80 ಗ್ರಾಮ್ಸ್ ಬರುತ್ತೆ.
ಮೈಸೂರು ಸಿಲ್ಕ್.
120, 100, 50 ಗ್ರಾಮ್ದೆಲ್ಲ ಬಾಕ್ಸಲ್ಲಿದೆ, ವೈಟ್ ಲೆಸ್.
ಇದು ಯಾವ ರೇಂಜಲ್ಲಿ ಬರುತ್ತೆ?
ಇದು 50 ಬಂದು ನಿಮಗೆ 4800. ಇದು ಬಂದು 68. ಅದು ಬಂದು 1919.
ಇಲ್ಲಿ ನಾವು ಸೀರೆ ತಗೊಂಡು ಹೋಗೋಷ್ಟೊತ್ತಿಗೆ ಚಿಕ್ಕಪೇಟೆಗೆ ಲೇಟ್ ಆಗಿಬಿಟ್ಟಿತ್ತು. ಅಲ್ಲಿ ಮಳೆ ಅಂದರೆ ಮಳೆ. ಚಿಕ್ಕಪೇಟೆಯಲ್ಲಂತೂ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಶಾಪಿಂಗಿಗೆ ಅಂತ ಬಂದು ಏನೂ ತೊಗೊಳಕ್ಕೆ ಆಗಲಿಲ್ಲ. ಎಲ್ಲನೂ ದುಬಾರಿ ಅಂದರೆ ದುಬಾರಿ ಆಗಿತ್ತು ಪ್ರೈಸು.
ಇಲ್ಲ, ಅರ್ಧಕ್ಕೆ ಅರ್ಧ ರೇಟ್ ನಿಮಗೆ.
ಹಾಗಾಗಿ ಏನು ಬೇಕೋ ಅಷ್ಟೇ ತೊಗೊಂಡು ತುಮಕೂರಿಗೆ ವಾಪಸ್ ಬಂದುಬಿಟ್ವಿ.
ನೀವು ಅಂಗಡಿಗೆ ಹೋಗ್ಬಿಟ್ರೆ ಸೀದಾ ಡಬಲ್ ತ್ರಿಬಲ್ ರೇಟ್ ಹೇಳ್ಬಿಡ್ತಾರೆ.
ಅದೇ ನಮ್ಗೆ
ಚಿಕ್ಕಪೇಟೆಯಲ್ಲಿ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ ಅಷ್ಟೇ, ಯಾವುದು ಕಡಿಮೆ ಇಲ್ಲ ಫ್ರೆಂಡ್ಸ್, ಎಲ್ಲನೂ ದುಬಾರಿನೇ.
ಅವರೇ.
With blouse.
ಹೌದು ಸರ್, ವಿತ್ ಬ್ಲೌಸ್ ಎಲ್ಲ ವಿತ್ ಬ್ಲೌಸ್.
ಹೌದು, ಎಲ್ಲದಕ್ಕೂ ಬರುತ್ತೆ.
ಇವಾಗೆಲ್ಲ ಬರೋದು.
ಚೆನ್ನಾಗಿದೆ ಕಾಂಬಿನೇಷನ್. ಏನು ರೇಂಜ್ ಇದು?
ನೋಡಿದ್ದೀರಾ?
ರೇಟ್ ಏನು ಹೇಳಿದ್ದು?
ಇಲ್ಲ, ಅವ್ರಿಗೆ ಗೊತ್ತಿಲ್ಲ, ಅವ್ರು ಹೇಳ್ತಾರೆ.
ಏನು ರೇಂಜ್ ಅಂತ ಕೇಳ್ತಾರೆ ಬಾಬು ಸರ್?
ಯಾವುದು? ಇದು ಬಂದು 9600, ಇದು 8900. ಶೋರೂಮ್ಗೆ ಹೋದರೆ 16 15 ಮೇಲೆ.
ಅದೇ ಹೇಳು, ಅರ್ಧಕ್ಕೆ ಅರ್ಧ ರೇಟ್ ಅದೇ ಹೇಳ್ತಾ ಇದ್ದೀನಿ.
ಈ ವಿಡಿಯೋನ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದೆ ಇದೆ. ನಂಬರು 34, 9ನೇ ಕ್ರಾಸು, ಲಕ್ಷ್ಮೀನಾರಾಯಣಪುರ, ಬೆಂಗಳೂರು 21.
Location sir?
ಇದಾ ಮೇಡಮ್? ಇಲ್ಲಿ ನಡೀತಾ, ಇಲ್ಲಿ ಬಂದು ಕಮ್ಮಿ ಮೇಡಮ್ ಬಂದಿರೋದು. ಇಲ್ಲಿ ಬಂದು ನಾವು ಒಂದು 1 ಇಯರ್ ಆಗಿದೆ. ಅದಕ್ಕೆ ಮುಂಚೆಯಿಂದ 20 ಇಯರ್ಸು ಬೇರೆ ಕಡೆ ಇತ್ತು.
ಲ್ಯಾಂಡ್ ಮಾರ್ಕು ಪಟಾಕಿ.
ಪಟಾಕಿ ಅಂಗಡಿ ಪಕ್ಕದ್ದು.
ಓಕೆ.
ಲೊಕೇಶನ್ ಇಲ್ಲಿಂದ ಇದಿರುತ್ತೆ ಬೇಕಾದ್ರೆ.